ಸಂಕಷ್ಟದ ಪರಿಸ್ಥಿತಿ ಬಂದಾಗ ಭಾರತ ಎಲ್ಲ ಭೇದ ಭಾವಗಳನ್ನ ಮರೆತು ಸಹಾಯ ಮಾಡುತ್ತೆ. ಹಾಗಾಗಿ ಭಾರತ ಗ್ರೇಟ್ ಅಂತ ಅನ್ಸ್ಕೊಂಡಿರುತ್ತೆ ಪ್ರತಿ ಬಾರಿಯೂ ಕೂಡ. ಅದರಲ್ಲಿಯೂ ಕೂಡ ಪಾಕಿಸ್ತಾನದವರಿಗಂತೂ ಭಾರತ ಅದೆಷ್ಟು ಬಾರಿ ಸಹಾಯ ಮಾಡಿದೆ ಅನ್ನೋದು ಲೆಕ್ಕನೇ ಇಲ್ಲ. ನೌಕಾಪಡೆಯವರಾಗಿರಬಹುದು ಅಥವಾ ನಮ್ಮ ಸೇನೆಯ ಸಿಬ್ಬಂದಿಗಳಾಗಿರಬಹುದು, ಸಾಕಷ್ಟು ಬಾರಿ ಪಾಕಿಸ್ತಾನಿಯರಿಗೆ ಸಹಾಯವನ್ನ ಮಾಡಿದೆ. ಪಾಕಿಸ್ತಾನಿಯರಂದ್ರೆ ಪಾಕಿಸ್ತಾನಿ ಪ್ರಜೆಗಳಿಗೆ, ಪ್ರಜೆಗಳು ಯಾವ ರೀತಿ ಮನಸ್ಥಿತಿಯನ್ನ ಹೊಂದಿದ್ದಾರೆ ಗೊತ್ತಿಲ್ಲ, ರಾಜಕಾರಣಿಗಳಂತೂ ಕೇಳಲೇಬೇಡಿ. ಆದ್ರೆ ಇದೀಗ ಈ ರೀತಿ ಸಹಾಯವನ್ನ ಪಡೆದುಕೊಂಡಿದ್ದಂತಹ ಪಾಕಿಸ್ತಾನಿ ಪ್ರಜೆಗಳು ಹಿಂದೂಸ್ತಾನ್ ಜಿಂದಾಬಾದ್ ಅಥವಾ ಭಾರತ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ದಾರೆ. ಭಾರತ ಯಾವುದೇ ಭೇದವನ್ನ ಇಲ್ಲದೆ ಸಹಾಯ ಮಾಡುತ್ತೆ ಎನ್ನುವುದಕ್ಕೆ ಮತ್ತೊಂದು ನಿದರ್ಶನ ಸಿಕ್ಕಿರುವಂತದ್ದು. ಕಳೆದ ವಾರ ಕಡಲ್ಗಳ್ಳರ ಆಕ್ರಮಣಕ್ಕೆ ಒಳಗಾಗಿದ್ದಂತಹ ಇರಾನ್ ಮೀನುಗಾರಿಕಾ ದೋಣಿಯನ್ನ ಭಾರತದ ನೌಕಾಪಡೆಯವರು ರಕ್ಷಣೆಯನ್ನ ಮಾಡಿದ್ರು. ಯೆಮೆನ್ ಸೋಕೋತ್ರ ದ್ವೀಪದ ಸಮುದ್ರದ ಭಾಗದಲ್ಲಿ ಈ ಘಟನೆ ನಡೆದಿತ್ತು. ಇನ್ನು ಭಾರತದ ನೌಕಾಪಡೆಯ ಐಎನ್ಎಸ್ ಸುಮೇಧ ಮಾರ್ಚ್ 29ರಂದು ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಿ ಈ ದೋಣಿಯನ್ನ ಕಡಲ್ಗಳ್ಳರಿಂದ ರಕ್ಷಿಸಿತ್ತು. ಅಲ್ಲದೆ 12 ಗಂಟೆಗಳಿಗೂ ಹೆಚ್ಚಿನ ಕಾಲ ಕಾರ್ಯಾಚರಣೆಯನ್ನ ನಡೆಸಿತ್ತು. ಈ ಸಂದರ್ಭದಲ್ಲಿ ಮೀನುಗಾರಿಕಾ ದೋಣಿಯಲ್ಲಿ 23 ಪಾಕಿಸ್ತಾನಿ ಮೀನುಗಾರರು ಸಹ ಇದ್ರು. ಇನ್ನು ಅವರನ್ನ ಕೂಡ ರಕ್ಷಣೆ ಮಾಡಿ ಅವರ ಸ್ಥಳಕ್ಕೆ ವಾಪಸ್ ಸುರಕ್ಷಿತವಾಗಿ ಕಳಿಸಿದೆ ಭಾರತ. ಈ ಸಂದರ್ಭದಲ್ಲಿ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.